ರಾತ್ರಿ ವೇಳೆಯಲ್ಲಿ ಆ ದೇವಾಲಯದಲ್ಲಿ ವಸತಿ ಏರ್ಪಡಿಸಿಕೊಂಡು ಸೋಮೇಶ್ವರ ಸ್ವಾಮಿಯನ್ನ ದರ್ಶಿಸಿಕೊಳ್ಳಬಹುದು. ಗುಡಿಯ ಪ್ರತಿಯೊಂದು ಶಿಲೆಯು ದೇವತಾ ಮೂರ್ತಿಯಾಗಿದೆ. ಇನ್ನು ಹಗಲು ಹೊತ್ತಿನಲ್ಲಿ ಈ ದೇವಾಲಯವನ್ನ ಸಂದರ್ಶಿಸಿ ಪೂಜಿಸಿ ಪ್ರಾರ್ಥಿಸಿಕೊಳ್ಳುವ ಸುತ್ತಮುತ್ತಲಿನ ಜನರು ಹಾಗೂ ಪರ್ಯಾಟಕರು ಬಂದು ಹೋಗುತ್ತಾ ಇರುತ್ತಾರೆ. ಆದರೆ ಸೂರ್ಯಾಸ್ತ ಆಗುವುದರೊಳಗೆ ಆ ಗುಡಿಯಿಂದ ಹೊರಬರಬೇಕೆಂದು ಸ್ಥಳೀಯರು ಹೇಳುತ್ತಾರೆ. ಇಲ್ಲದಿದ್ದರೆ ರಾತ್ರಿ ಆಗುತ್ತಿದ್ದಂತೆ ಅಲ್ಲಿ ಅಂದರೆ ದೇವಾಲಯದಲ್ಲಿ ಉಳಿದವರು ಶಿಲೆಗಳ ಆಗುತ್ತಾರೆ ಎಂದು ಸ್ಥಳೀಯರ ನಂಬಿಕೆ. ಇನ್ನು ಸಾಮಾನ್ಯವಾಗಿ ದೇವಾಲಯಕ್ಕೆ ಹೋಗುವುದು ನಮ್ಮ ಇಷ್ಟ ಕಾಮ್ಯಾರ್ಥಗಳನ್ನ ತೀರಿಸಿಕೊಳ್ಳಲು. ಆದರೆ ಸೂರ್ಯಾಸ್ತಮಯ ಆಗೋದ್ರೊಳಗೆ ನಾವು ನಮ್ಮ ಪೂಜೆಗಳನ್ನ ಬೇಡಿಕೆಗಳನ್ನ ಸಲ್ಲಿಸಿ ಹಿಂದಿರುಗಲಿಲ್ಲ ಅಂದ್ರೆ ಶಿಲೆಗಳಾಗೋದು ಖಚಿತ ಎಂದು ಅಲ್ಲಿನ ಜನರ ವಿಶ್ವಾಸ. ಇದು ಬಹಳಷ್ಟು ವರ್ಷಗಳವರೆಗೆ ಈ ಗುಡಿ ಇಲ್ಲಿದೆ ಎಂದು ಬಹಳಷ್ಟು ಜನರಿಗೆ ಗೊತ್ತೇ ಇರಲಿಲ್ಲ. ಆದರೆ ಇತ್ತೀಚೆಗೆ ಈ ದೇವಾಲಯ ಇಲ್ಲಿ ನೆಲೆಸಿದೆ ಎನ್ನುವುದಕ್ಕೆ ಪುರಾವೆಗಳು ಸಿಕ್ಕಿವೆ. ಇನ್ನು ಮುಖ್ಯ ವಿಚಾರಕ್ಕೆ ಬಂದಾಗ ರಾತ್ರಿ ಹೊತ್ತು ಇಲ್ಲಿ ವಸತಿ ಏರ್ಪಡಿಸಿಕೊಂಡವರು ಶಿಲೆಯಾಗಿ ಬದಲಾಗುವುದು ಏಕೆ ಎನ್ನುವುದಕ್ಕೆ ಒಂದು ಕಥೆ ಈ ಸ್ಥಳೀಯರಲ್ಲಿ ಪ್ರಾಚುರ್ಯದಲ್ಲಿದೆ. ಒಬ್ಬ ಋಷಿ ಹಿಂದೆ ತನ್ನ ಶಿಷ್ಯಂದರಂದ ಒಡಗೂಡಿ ಈ ಆಲಯವನ್ನ ದರ್ಶಿಸಿದನಂತೆ. ಹೀಗೆ ದರ್ಶಿಸಿದ ಆ ಋಷಿ ತನ್ನ ಶಿಷ್ಯಂದರಿಗೆ ಈ ಆಲಯದಲ್ಲಿ ನೆಲೆಸಲು ಹೇಳಿ ತಾನು ಹೊರಗಡೆ ಪರ್ಯಟನೆಗೆ ತೆರಳಿದನಂತೆ. ಹೀಗೆ ಆ ಋಷಿ ಆ ಪ್ರಾಂತ ಈ ಪ್ರಾಂತಗಳನ್ನ ನೋಡುತ್ತಾ ನೋಡುತ್ತಾ ಕೆಲವು ದಿನಗಳೇ ಕಳೆದನಂತೆ. ಆದರೆ ಗುಡಿಯಲ್ಲಿ ಶಿಷ್ಯಂದಿರು ಗುರುವು ವಾಪಸ್ ಬರದಿರುವುದನ್ನ ಕಂಡು ಚಿಂತಿತರಾಗಿ ಅನಾರೋಗ್ಯಕ್ಕೆ ತುತ್ತಾದರಂತೆ. ಹೀಗೆ ಅನಾರೋಗ್ಯಕ್ಕೆ ತುತ್ತಾದ ಶಿಷ್ಯಂದಿರು ಗುರುವಿನ ಬರುವಿಗಾಗಿ ಕಾಯತೊಡಗಿದರಂತೆ. ಹೀಗೆ ಪರ್ಯಟನೆಗೆ ಹೋದ ಗುರುವು ಕೆಲವು ದಿನಗಳ ಬಳಿಕ ವಾಪಸ್ ಆ ಗುಡಿಗೆ ಬರ್ತಾನೆ. ಬಂದಾಗ ತನ್ನ ಶಿಷ್ಯಂದಿರು ಅನಾರೋಗ್ಯದಿಂದ ಬಳಲುತ್ತಾ ಇದ್ದರೂ ಸ್ಥಳೀಯರಾದ ಇಲ್ಲಿಯ ಜನ ಒಬ್ಬರು ಅವರನ್ನ ನೋಡಿಕೊಳ್ಳಲಿಲ್ಲವೆಂದು ಕ್ರೋಧಿತನಾಗುತ್ತಾನೆ. ವಿಪರೀತವಾದ ಸಿಟ್ಟು ಬಂದು ಅಲ್ಲಿಯ ಜನರ ಕಲ್ಲು ಹೃದಯಕ್ಕೆ ಪಾಷಾಣಗಳಾಗಿ ಮಾರ್ಪಡಲಿ ಎಂದು ಶಾಪವನ್ನ ನೀಡುತ್ತಾನೆ. ಆದರೆ ಅಲ್ಲೇ ಒಬ್ಬ ಹೆಣ್ಮಗಳು ಈ ಶಿಷ್ಯಂದಿರಿಗೆ ಸ್ವಲ್ಪ ಸಹಾಯ ಮಾಡಿರ್ತಾಳೆ. ಹೀಗಾಗಿ ಆ ಶಾಪ ಅವಳಿಗೆ ತಗುಲದೆ ಹೋಗುತ್ತದೆ. ಅದನ್ನ ತಿಳಿದ ಗುರುಗಳು, ನೀನು ಇವರಿಗೆ ಸಹಾಯ ಒದಗಿಸಿರುವುದರಿಂದ ಈ ಶಾಪ ನಿನಗೆ ಅನ್ವಯಿಸಲಿಲ್ಲ, ನೀನು ನಿನ್ನ ಮನೆಗೆ ಹೋಗು, ಆದರೆ ಹಿಂತಿರುಗಿ ಮಾತ್ರ ನೋಡಬೇಡ ಎಂದು ಹೇಳುತ್ತಾರೆ. ಗುರುವಿಗೆ ನಮಸ್ಕರಿಸಿ ಮುಂದೆ ಹೋದ ಆ ಸ್ತ್ರೀ ಸ್ವಲ್ಪ ಮುಂದೆ ಹೋದ ನಂತರ ಹಿಂತಿರುಗಿ ನೋಡಿ ಆಕೆ ಕೂಡ ಶಿಲೆಯಾಗುತ್ತಾಳೆ. ಈ ಶಿಲೆಗಳು ಇಂದಿಗೂ ನೋಡಲು ಸಿಗುತ್ತವೆ ಎಂದು ಸ್ಥಾನಿಕರ ಅಭಿಪ್ರಾಯ. ಹೀಗೆ ಆ ಗುರುಗಳು ಶಪಿಸಿತು ರಾತ್ರಿ ಹೊತ್ತು ಆದ ಕಾರಣ ರಾತ್ರಿ ಹೊತ್ತಿನಲ್ಲಿ ಅಲ್ಲಿ ಹೋಗುವವರಿಗೆ, ಅಲ್ಲಿ ಇರುವವರಿಗೆ ಶಿಲೆಗಳಾಗಿ ಮಾರ್ಪಡುತ್ತಾರೆ ಎನ್ನುವ ಒಂದು ನಂಬಿಕೆ ಇದೆ. ಆದ್ದರಿಂದ ಹಗಲು ಹೊತ್ತು ಸೋಮೇಶ್ವರನನ್ನ ದರ್ಶಿಸಲು ಹೋದವರು ರಾತ್ರಿ ಹೊತ್ತು ಅಲ್ಲಿ ನೆಲೆಸುವುದಿಲ್ಲ. ಈ ಆಲಯವನ್ನ ನೀವು ದರ್ಶಿಸಿಕೊಳ್ಬೇಕು ಅಂತ ಯೋಚಿಸ್ತಿದ್ದೀರಾ? ಹಾಗಾದ್ರೆ ರಾಜಸ್ಥಾನದ ಕಿರೋಡ ಗ್ರಾಮಕ್ಕೆ ಹೋಗಿ ಸೋಮೇಶ್ವರನನ್ನ ದರ್ಶಿಸಿಕೊಳ್ಳಿ. ಆದ್ರೆ ಒಂದೇ ಒಂದು ಎಚ್ಚರಿಕೆಯ ನುಡಿ, ಸೂರ್ಯಾಸ್ತಮಯ ಆಗೋದ್ರೊಳಗೆ ವಾಪಸ್ ಮನೆಗೆ ಬಂದ್ಬಿಡಿ. ಈ ವಿಡಿಯೋ ನಿಮ್ಗೆ ಇಷ್ಟವಾದಲ್ಲಿ ತಪ್ಪದೇ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ ಹಾಗೂ ಕಾಮೆಂಟ್ ಅನ್ನ ಕಾಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ YOYO TV Kannada ವನ್ನು ಸಬ್ಸ್ಕ್ರೈಬ್ ಮಾಡಿ.